ಪಡುಪಣಂಬೂರ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಪಡುತೋಟ ಸಂಪರ್ಕ ರಸ್ತೆಯ ಗೌರಿಶಂಕರ ದೇವಸ್ಥಾನದ ಬಳಿ ಶುಕ್ರವಾರ ಮಧ್ಯರಾತ್ರಿ ಸುರಿದ ಮಳೆಗೆ ಭಾರೀ ಗಾತ್ರದ ಆಲದ ಮರ ರಸ್ತೆಗೆ ಬಿದ್ದು ಸಂಚಾರ ಅಸ್ತವ್ಯಸ್ತಗೊಂಡಿತ್ತು. ಆಲದ ಮರ ವಿದ್ಯುತ್ ತಂತಿ ಮೇಲೆ ಬಿದ್ದ ಪರಿಣಾಮ ಸುಮಾರು ಹತ್ತು ವಿದ್ಯುತ್ ಕಂಬಗಳು ಧರಾಶಾಹಿಯಾಗಿದ್ದು, ಮೆಸ್ಕಾಂ ಇಲಾಖೆಗೆ ಲಕ್ಷಾಂತರ ರೂಪಾಯಿ ನಷ್ಟ ಉಂಟಾಗಿದೆ. ಮಧ್ಯರಾತ್ರಿ ಅವಘಡ ಸಂಭವಿಸಿದ ಕಾರಣ ಪ್ರಾಣಹಾನಿ ತಪ್ಪಿದೆ. ಸದ್ಯ ಈ ಭಾಗದಲ್ಲಿ ಅಪಾಯಕಾರಿ ಮರಗಳಿದ್ದು ತೆರವುಗೊಳಿಸುವಂತೆ ಅನೇಕ ಬಾರಿ ಮೆಸ್ಕಾಂ, ಅರಣ್ಯ ಇಲಾಖೆ ಹಾಗೂ ಪಂಚಾಯತಿಗೆ ಮನವಿ ಮಾಡಿದರೂ ಇದುವರೆಗೆ ಯಾವುದೇ ರೀತಿಯ ಕ್ರಮ ವಹಿಸಿಲ್ಲ. ಕಳೆದ ವರ್ಷ ಇದೇ ಸಂದರ್ಭದಲ್ಲಿ ಮರ ಬಿದ್ದು ಮೆಸ್ಕಾಂ ಇಲಾಖೆಗೆ ಭಾರೀ ನಷ್ಟ ಉಂಟಾಗಿತ್ತು ಎಂದು ನೆನಪಿಸಿದ ಸ್ಥಳೀಯರಾದ ನಿವೃತ್ತ ಶಿಕ್ಷಕ ಕೃಷ್ಣ ಹೆಬ್ಬಾರ್ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಆಯಿತು, ಇದಕ್ಕೆ ಸ್ವಲ್ಪ ಗಮನ ಹರಿಸಿ ಗೆಲ್ಲುಗಳನ್ನು ತೆಗೆಯುವ ಮೂಲಕ ಜನರಿಗೂ ಉಪಕಾರವಾಗ್ತಿತ್ತು. ಹಾಗೂ ನೂರಾರು ಮಕ್ಕಳು ಪ್ರತಿದಿನ ವಾಹನಗಳ ಮೂಲಕ ಶಾಲೆಗೆ ಇದರಿಂದ ಹೋಗ್ತಾರೆ. ನಾನು ಹಲವಾರು ಹಲವಾರು ಬಾರಿ ಕಂಪ್ಲೇಂಟ್ ಕೊಟ್ಟಾಗಲೂ ಪ್ರಾಣಹಾನಿ ಕೂಡ ಸಂಭವಿಸಬಹುದು ಅಂತ ಅವರಲ್ಲಿ ಉಲ್ಲೇಖಿಸಿದ್ದೆ. ಆದರೆ ಸ್ವಲ್ಪ ಪಂಚಾಯತ್ ತಲೆಗೊಟ್ಟು ಇದನ್ನು ಈ ಮಾರ್ಗದ ಬದಿಯಲ್ಲಿ ವಾಲಿಕೊಂಡಿರುವಂಥ ಮರಗಳನ್ನು ತೆಗೆದು ಈ ಜನರಿಗೆ ಸ್ವಲ್ಪ ಉಪಕಾರ ಮಾಡಬೇಕಾಗಿ ನಾನು ಕೇಳಿಕೊಳ್ತೇನೆ. ಹಾಗೂ ಈಗ ಉಂಟಾಗಿರುವಂಥ ಈ ಲಕ್ಷಾಂತರ ರೂಪಾಯಿಗೆ ಯಾರು ಹೊಣೆಗಾರರು, ಯಾರಿಗೆ ಯಾರು ಇದನ್ನು ಕೊಡಬೇಕು?
ಸ್ಥಳಕ್ಕೆ ಪಡುಪಣಂಬೂರ್ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಕುಸುಮಾ ಚಂದ್ರಶೇಖರ್, ಸದಸ್ಯ ವಿನೋದ್ ಸಾಲ್ಯಾನ್ ಬೆಳ್ಳಯ್ಯರ್, ದಿನೇಶ್ ಶೆಟ್ಟಿ ಹೊಸಲಕ್ಕೆ, ಪಿಸಿಎ ಬ್ಯಾಂಕ್ ನಿರ್ದೇಶಕ ಶ್ಯಾಮ್ ಪ್ರಸಾದ್, ಸ್ಥಳೀಯರಾದ ಸತೀಶ್ ಶೆಟ್ಟಿ, ಸಂತೋಷ್ ಭಂಡಾರಿ, ಗೀತಾ ಗಣೇಶ್, ಮೆಸ್ಕಾಂ ಇಲಾಖೆ ಎಸ್ಒ ಕೃಷ್ಣಪ್ಪ ಭೇಟಿ ನೀಡಿ ಪರಿಶೀಲಿಸಿದ್ದು, ಗುತ್ತಿಗೆದಾರರ ಮೂಲಕ ಮರ ಹಾಗೂ ಹಾನಿಯಾದ ವಿದ್ಯುತ್ ಕಂಬ ಹಾಗೂ ತಂತಿಯನ್ನು ತೆರವುಗೊಳಿಸುವ ಕಾರ್ಯ ನಡೆದಿದೆ. ಮರ ರಸ್ತೆಗೆ ಬಿದ್ದ ಕಾರಣ ರಸ್ತೆ ತಡೆ ಉಂಟಾಗಿದ್ದು, ವಾಹನ ಸವಾರರು ಸುತ್ತು ಬಳಸಿ ಪ್ರಯಾಣ ಮಾಡುತ್ತಿದ್ದಾರೆ.